ಮೇಡಮ್, ಮಿಡಲ್ ಕ್ಲಾಸ್ ಅವ್ರಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಎಲ್ಲ ರೇಟು ಜಾಸ್ತಿನೇ ಆಗ್ತಾಯಿದೆ, ಯಾವುದೂ ಕಡಿಮೆ ಅಂತೂ ಆಗ್ತಾಯಿಲ್ಲ. ನಮ್ಮ ಸ್ಯಾಲ್ರಿಗಳೆಲ್ಲ ಅಷ್ಟಷ್ಟೇ ಇದೆ, ಬಟ್ ಇದು ಮಾತ್ರ ರೇಟ್ಗಳು ಜಾಸ್ತಿನೇ ಆಗ್ತಾಯಿದೆ. ಇತ್ತೀಚೆಗಂತೂ ನಾವೇನು ತಿನ್ನಬೇಕಂತ ಗೊತ್ತಾಗ್ತಾಯಿಲ್ಲ. ಒಂದು ಮಕ್ಕಳಿಗೆ ಅಂತ ನಾವು ಹಾಲು ಕೊಡ್ತೀವಿ, ಅದು ಹಾಲು ಕ್ಯಾಲ್ಶಿಯಮ್ ಅಂತ ಅದೇ ಕೊಡ್ತೀವಿ, ಅದು ರೇಟ್ ಜಾಸ್ತಿ ಮಾಡಿಬಿಟ್ರೆ ಮಕ್ಕಳಿಗೆಲ್ಲ ಏನು ಕೊಡಬೇಕು? ಮತ್ತು ಓಡಾಡಲಿಕ್ಕೆ ಪೆಟ್ರೋಲೇ ನಮಗೆ ಮುಖ್ಯ, ಪೆಟ್ರೋಲ್ ರೇಟು ಜಾಸ್ತಿ ಆಗೋಗಿದೆ. ಅವ್ನ ಗಾಡೀಲಿ ಪೆಟ್ರೋಲ್ ಹಾಕ್ಕೊಂಡು ಎಲ್ಲಿ ಹೋಗ್ಬೇಕಂದ್ರೂ ಯೋಚನೆ ಮಾಡಿ ಹೋಗೋ ಥರ ಆಗೋಗಿದೆ. ತುಂಬ ಪ್ರಾಬ್ಲಮ್ಮೇ ಆಗ್ತಾಯಿದೆ ಮಿಡಲ್ ಕ್ಲಾಸ್ ಅವರಿಗೆ.
ನಾವು ಕುಡಿಯೋದೇ ಹಾಲಿನಿಂದ. ಒಂದು ಹೆಲ್ತಿ ಪ್ರೋಗ್ರಾಮ್ ಅಂತ ಅಂದರೆ, ಹೆಲ್ತಿ ಫುಡ್ ಕೊಡಬೇಕಂತಂದ್ರೆ ಹಾಲನ್ನೇ ಕೊಡೋದು ಫಸ್ಟಿಗೆ ಮಕ್ಕಳಿಗೆ ಅಥವಾ ದೊಡ್ಡವ್ರಿಗೂನು. ಅದೇ ರೇಟ್ ಜಾಸ್ತಿ ಆಗಿದೆ ಅಂತ ಅಂದಾಗ ಕಷ್ಟ ಆಗುತ್ತೆ. ಮತ್ತು ಬರೋ ಸ್ಯಾಲ್ರಿನೂ ಕಡಿಮೆ ಇರೋದ್ರಿಂದ ಅದೇನು ಇನ್ಕ್ರೀಸ್ ಆಗ್ತಾಯಿಲ್ಲ, ಬಟ್ ಬೇರೆ ಬೆಲೆಗಳೆಲ್ಲ ಜಾಸ್ತಿ ಆಗ್ತಾ ಹೋಗ್ತಾಯಿದೆ. ಸೊ ಇದು ಪ್ರಾಬ್ಲಮ್ಮೇ, ಖಂಡಿತವಾಗ್ಲೂ ತುಂಬ ಎಫೆಕ್ಟ್ ಆಗುತ್ತೆ. ಮನೇಲಿ ಎಷ್ಟೇ ಜನ ಕೆಲಸ ಮಾಡಿದ್ರೂ, ವರ್ಕಿಂಗ್ ಮಾಡಿದ್ರೂ ಎಲ್ಲ ಬೆಲೆಗಳನ್ನು ಜಾಸ್ತಿ ಆಗ್ತಾ ಹೋಗ್ತಾಯಿದೆ ಅಂತ ಅಂದಾಗ ನಮ್ಮದು ಜೀವನನೇ ಕಷ್ಟ ಅಂತ ಅನಿಸುತ್ತೆ. ಅದ್ರ ಬದಲು ಸ್ಯಾಲ್ರಿನೂ ಇನ್ಕ್ರೀಸ್ ಮಾಡಿದ್ರೆ ನಿಜವಾಗ್ಲೂ ಉಪಯೋಗ ಆಗುತ್ತೆ.
ಹಾಲಿನ ಬೆಲೆ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಎಲ್ಲದಕ್ಕೂ ತೊಂದರೆ ಆಗುತ್ತೆ. ಮತ್ತು ಪ್ರತಿಯೊಂದನ್ನು ಹಿಂಗೆ ಜಾಸ್ತಿ ಮಾ ಹಂಗೆ ಸಂಬಳನೂ ಜಾಸ್ತಿ ಮಾಡ್ಕೊ ಹೋದರೆ ತೊಂದರೆ ಏನಿರಲ್ಲ. ಹಾಲಿನ ರೇಟ್ ಆ ಗ್ಯಾರಂಟಿಗಳ್ದೇನು ನಮ್ಗೆ ಅಷ್ಟೇ ಇದು ಮಾಡಬೇಕಾಗಿರ್ಲಿಲ್ಲ. ಗ್ಯಾರಂಟಿ ವಿಷಯ ಗ್ಯಾರಂಟಿ ಮಾಡ್ಕೊಂಡು ಮಾಡ್ಕೊಂಡು ಇದರಿಂದ ಇದು ಮಾಡ್ತಾಯಿದ್ದಾರೆ. ಅದರಿಂದ ಗ್ಯಾರಂಟಿ ಇದೇನು ಅವಶ್ಯಕತೆ ಇರಲಿಲ್ಲ. ಗ್ಯಾರಂಟಿ ಇಲ್ಲ ಅಂದರೂ ನಾವು ಇದು ಮಾಡ್ತಾಯಿದ್ವಿ. ಆದರೆ ಹಾಲಿನ ಎಲ್ಲ ಪ್ರತಿಯೊಂದು ರೇಟು ಅದನ್ನು ಗ್ಯಾರಂಟಿ ಅಂತ ಇದು ಮಾಡಿ ಪ್ರತಿಯೊಂದು ರೈಟು ಇಲ್ಲಿ ಕರೆಂಟ್ ಬಿಲ್ಲು ಅದರಿಂದ ಇದು ಈಗ ಜ ಕಡಿಮೆ ಇದು ಮಾಡಿದ್ದಾರೆ ಅಂತ ಮತ್ತೆ ಅದನ್ನು ಜಾಸ್ತಿ ಇದು ಮಾಡ್ತಾರೆ. ಹಾಗೆಲ್ಲ ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ. ಇದು ಅವಶ್ಯಕತೆ ಇರಲಿಲ್ಲ.
ನಮ್ಮದು ಅದೇ ಸಮಸ್ಯೆ ರೀ. ದಿನಬಳಕೆ ಹಾಲು ಹಾಲು ಜಾಸ್ತಿ ರೇಟ್ ಜಾಸ್ತಿ ಐತಿ, ತರಕಾರಿ ಎಲ್ಲ ರೇಟ್ ಗಗನಕ್ಕೇರಿದಾವೆ. ಟೊಮೆಟೊ ರೇಟ್ ಇವಾಗ ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಆಗಿದೆ. ಇಷ್ಟೆಲ್ಲ ರೇಟ್ ಮಾಡ್ತಾ ಹೋದ್ರೆ ನಾವೆಲ್ಲ ಸಾಮಾನ್ಯ ವರ್ಗದವರು, ಸಾಮಾನ್ಯ ವರ್ಗದವರು ಮೇಲಾಗಿ ನಮಗೆಲ್ಲ ಕ ಪ ಸ್ಯಾಲ್ರಿ ಕಡಿಮೆ ಐತಿ. ಹತ್ತು ಸಾವಿರ ರೂಪಾಯಿ ಪಗಾರದೊಳಗೆ ನಾವೆಲ್ಲ ಮೇಂಟೈನ್ ಮಾಡ್ಬೇಕು. ಗಂಡು ಮಕ್ಳದ್ದು ಅಷ್ಟೇ ದುಡಿಮೆ ಇರುತ್ತೆ. ನಾವು ಮನೆ ಬಾಡಿಗೆ ಕಟ್ಟಿ ಎಲ್ಲ ರೇಷನ್ ತೊಗೊಂಬಂದು ಜೀವನ ಮಾಡೋದು ಭಾಳ ಕಷ್ಟ ಆಗತ್ತೆ. ನಾವೇನು ಗ್ಯಾರಂಟಿ ಯೋಜನೆ ಕೇಳಿದ್ದಿಲ್ಲ, ಹೌದ್ರಾ? ಅವರಾಗೆ ಕೊಟ್ಟಿದ್ದಾರೆ. ನಮಗೇನು ಗ್ಯಾರಂಟಿ ಯೋಜನೆ ತಗೊಳ್ತಾನೂ ಇಲ್ಲ. ನಾವು ಹೇಳ್ಬೇಕಂದ್ರೆ ತಗೊಳ್ಳೋರು ತಗೋತಾರೆ ಪಾಪ, ನಾವು ಅದಕ್ಕೂ ಏನು ನಮ್ಮ ಸಮಸ್ಯೆ ಇಲ್ಲ. ನಮ್ದೇನಪ್ಪ ಎಲ್ಲ ನಿಗದಿತ ಬೆಲೆ ಕೊಟ್ಟರೆ ಸಾಕು ರೀ. ಒಟ್ಟು ಜನ ಬಳಕೆಗೆ ಏನಪ್ಪ ಈಗ ಮಕ್ಳು ಎಜುಕೇಷನಿಗೆ ಬೇಕು, ಎಲ್ಲವಕ್ಕೂ ದುಡ್ಡು ಬೇಕಲ್ಲ ರೀ. ಎಲ್ಲ ಸಮಸ್ಯೆ ಆಗೈತೆ ನೋಡಿ.